ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ನೊಗನಿಹಾಳ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಭಾದ್ರಪದ ಮಾಸದ ಮೊದಲನೆಯ ಮಂಗಳವಾರ ಶ್ರೀ ವೀರಭದ್ರೇಶ್ವರ ಜಯಂತಿಯನ್ನ ಆಚರಿಸಲಾಗುತ್ತದೆ. ಪುರವಂತರ ಸೇವಾ ಸಂಘದಿಂದ ಒಡಪು ಹೇಳಿ ದೇವರಲ್ಲಿ ವಿನಂತಿಸಿದರು. ನೊಗನಿಹಾಳ ಗ್ರಾಮದ ಮುಖಂಡರು ಹಾಗೂ ಊರಿನ ಹಿರಿಯರು ಹಾಗೂ ತಾಯಂದಿರಿಂದ ವೀರಭದ್ರೇಶ್ವರ ಜಯಂತಿಯನ್ನ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಲಿಂಗ ನಾಗಣ್ಣವರ್, ಶಿವಲಿಂಗ್ ಬೆನ್ನಾಳಿ, ಪ್ರವೀಣ್ ಬಾರಿಗಿಡ, ಗುರುಸಿದ್ದ ಮರಬಸನವರ್, ಬಾಳೇಶ್ ಕೊಟಬಾಗಿ, ಗೋಪಾಲ್ ದೊಡ್ಡನಾಗನವರ್, ರಾಜು ಹೂಗಾರ್, ಮಾರುತಿ ಮರಬಸನ್ನವರ್, ಕೆಂಪಣ್ಣ ಮರಬಸನ್ನವರ್, ಗೋಪಾಲ್ ಬೆನ್ನಳ್ಳಿ, ಮಲ್ಲಪ್ಪ ನಾಗಣ್ಣವರ್, ಗೋಪಾಲ್ ಸಾವಳಗಿ. ಈ ಸಂಭ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಊರಿನ ಗುರು ಹಿರಿಯರು, ಮಹಿಳೆಯರು, ಮಕ್ಕಳು, ಸುತ್ತಮುತ್ತಲ ಗ್ರಾಮದ ಜನರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, CL9 Kannada news, Nognihal.
ಪ್ರಣವ ಕಾರಣ ಗುಣಮುರ ಮೋಟದ, ಪ್ರಣವ ಕಾರಣ ಗುಣಮುರ ಮೋಟದ, ಗಣನೆ ಗತಿ ಅರ್ಥ ತೆಂಬ ಕೊನ ಮಾತ್ರ ಚಲನೆ ಇಲ್ಲದ ಮೋಕ್ಷ ಚಿಂತಾಮಣೆ ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ, ಜ್ಯೋತಿ ಬೆಳಗುತ್ತಿದೆ ವಿಮಲ ಪರಂ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ಬಾಲಿ ಒಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ವಾರಿಜೋದ್ಭವ ಶಿರವ ಹರಿದ ಮಾರಹರ ದೇವಗೆ, ಘೋರ ದುರಿತವ ದೂರ ಮಾಡಿದ ಶೂಲ ಷಣ್ಮುಖ ನಯ್ಯಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಅರಸಗೆ, ಶರಣು ಜನಕ್ಕೆ ವರವನಿತ್ಯನು ಪರಮ ಪಾರ್ವತಿ ಅರಸಗೆ, ದೆರೆಯೊಳದಿಕ್ಕ ಸೊನಲ ಪುರಂದ ಶ್ರೀ ರಾಮೇಶ್ವರನಿಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ. ಓಂ.
ಏನೋ ಅಂತ.
ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ, ಬೆಳಗುವೆ ಮಂಗಲ ಮನನೆ ಬಾಲ, ಬೆಳಗುವೆ ಮಂಗಲ ಮನನೆ ಬಾಲ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗಲ. ದೇಯಂಬು ಪಣತಿಯ ಮಾಡಿ, ಭಕ್ತಿ ಎಂಬು ಭಕ್ತಿಯ ಮಾಡಿ, ದೇಯಂಬು ಪಣತಿಯ ಮಾಡಿ, ಭಕ್ತಿ ಎಂಬು ಭಕ್ತಿಯ ಮಾಡಿ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ. ಶ್ರೀ ಗುರು ಬಸವೇಶ ನಾನಿನ ಕಂದ, ಶ್ರೀ ಗುರು ಬಸವೇಶ ನಾನಿನ ಕಂದ, ನಾನಿನ ಕಂದ ಬೆಳಗ್ಗೆ ಆನಂದ, ನಾನಿನ ಕಂದ ಬೆಳಗ್ಗೆ ಆನಂದ, ಆರುತಿ ಆನಂದ ಬೆಳಗುವೆ ಮಂಗಲ, ಆರುತಿ ಆನಂದ ಬೆಳಗುವೆ ಮಂಗಲ ಅಂತ.
ಕರಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ.
ಶ್ರೀ ಲಕ್ಷ್ಮೀ ಮಾತಾ ಕಿ ಜೈ.
ಜೈ.
ಶ್ರೀ ಸಿದ್ದೇಶ್ವರ ಮಹಾರಾಜ್ ಕಿ ಜೈ.
ಮಹಾರಾಜ್ ಕಿ ಜೈ. ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಅನ್ನಪೂರ್ಣೇಶ್ವರ ಮಹಾರಾಜ್ ಕಿ ಜೈ. ಮಹಾಲಕ್ಷ್ಮಿ ಮಾತಾ ಕಿ ಜೈ. ಸಾಧು ಸಂತ ಜೈ ಮಂಗಲಂ
ಮಹಾರಾಜ್ ಕಿ ಜೈ. ಜೈ ನಮಃ ಪಾರ್ವತೀಶ್ವರ ಮಹಾದೇವ. ಸ್ವಾಮಿ ಮೇಡಮ್ ಪುಟ್ಟ ಕೊಡ್ರಿ.
ಮಾಡಿದ ಪಾಪ ಪುಣ್ಯಗಳು ನಿಮ್ಮ ಸಂಗಡ ಬರ್ತಾವಲ್ಲದೆ ನಿಮ್ಮ ಸತಿ ಸುತಾದಿಗಳನ್ನು ಬರುವುದಿಲ್ಲ. ಅವರು ಹಾಗೆ ಇರಲಿ. ಹೆಂಡತಿಯಲ್ಲಿ ಸುಖವೆಂದು ತಿಳಿದಿದ್ದರೆ ಹೆಂಡತಿಯಲ್ಲಿ ಸುಖವಿಲ್ಲ. ಬಂದ, ಹೆಂಡತಿಗೆ ಕಂಡ ಕಂಡದ್ದನ್ನು ತಂದು ಕೊಟ್ಟು ತಿಂಡೆತನದಿಂದ ಉಣಬಡಿಸಿದರೆ ಗಂಡನ ಇಷ್ಟವಾಯಿತು ಕರೆಯುತ್ತಾರೆ. ಬಂದ, ಇಲ್ಲದಿದ್ದರೆ ಬಂಡ ಬೈರನೆ ಹೊಗೆನ್ನುತ್ತಾಳೆ. ಬಂದ, ಬಂಧುಗಳಲ್ಲಿ ಸುಖವೆಂದು ತಿಳಿತೀರಿ, ಬಂಧುಗಳಲ್ಲಿ ಸುಖವಿಲ್ಲ. ಬಂಧುಗಳಲ್ಲಿ ಐಶ್ವರ್ಯವಂತರಾಗಿದ್ದರೆ ಸರಿ ಸಮಾನವಾಗಿ ಗದ್ದುಗೆಯನ್ನು ಕೊಡುತ್ತಾರೆ. ಕಂಡು ಕಾಣುವಂತೆ ಸುಮ್ಮನಿರುತ್ತಾರೆ. ಬಂದ, ಮಕ್ಕಳಲ್ಲಿ ಸುಖವೆಂದು ತಿಳಿದಿರಿ, ಮಕ್ಕಳಲ್ಲಿ ಸುಖವಿಲ್ಲ. ಬಂದ, ಮಕ್ಕಳಿಗೆ ಪ್ರೀತಿಯಿಂದ ಹಾಲು ಮೊಸರು ಬೆಣ್ಣೆ ತುಪ್ಪಗಳನ್ನು ಕುದಿಸಿ ಮದುವೆ ಮುಂಜೆಗಳನ್ನು ಮಾಡಿದರೆ ಅತಿ ವಿನಯದಿಂದ ಅಪ್ಪ ಎಂದು ಕರೆಯುತ್ತಾರೆ. ಆಹಾ, ಸ್ಥಳ ಬಂದ, ಅದು ಬಂದ, ಇಲ್ಲದಿದ್ದರೆ ಎಲ್ಲಿ ಅಪ್ಪ ಹೋಗೆನ್ನುತ್ತಾರೆ. ಆಹಾ, ಸ್ಥಳ ಬಂದ, ಅದು ಬಂದ, ಇವರನ್ನು ಮೋಹಿಸದೆ ಕಣ್ಣೊಳಗಿಂದ ಕಂಡೆಂದು ತಿಳಿಯಬೇಕು. ಆಹಾ, ಸ್ಥಳ ಬಂದ, ಅದು ಬಂದ, ಮಡದಿಯರು ಸುಳ್ಳಿರೆಂದು ತಿಳಿಯಬೇಕು. ಆಹಾ, ಸ್ಥಳ ಬಂದ.
ಎಲ್ಲ ಕಡೆ ಬರ್ಲಿ ಒಂದು.